ಫ್ರೆಂಡ್ಸ್, ಇಲ್ಲೊಂದು ಸಸ್ಪೆನ್ಸ್ ಇದೆ. ಈ ಭೂಮಿ ಮೇಲೆ ಯಾವತ್ತೂ ಗೂಟ ಇಟ್ಕೊಂಡು ಇಲ್ಲೇ ಇರಲ್ಲ, ಯಾವತ್ತಿದ್ರೂ ಆರಡಿ ಮೂರಡಿ ಫಿಕ್ಸ್. ಬಟ್ ಅಲ್ಲಾಗಿದ್ದೇನೆ ಬೇರೆ. ಅದಾಗಿದ್ದು ನೋಡಿ ನಾವು ಈ ಸಾಯೋವರೆಗೂ ಈ ದೇವಸ್ಥಾನಕ್ಕೆ ಇನ್ನು ಬರೋದೇ ಇಲ್ಲಪ್ಪ ಅಂತ ಅಂದ್ಕೊಂಡಿದ್ದು ಉಂಟು. ಎಷ್ಟು ಕಣ್ಣೀರಾಗ್ತಾ ಎಷ್ಟು ಬಡ್ಕೊಂಡಾಗುತ್ತಾ. Hi hello welcome back to my YouTube channel Manavi Umesh Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಹಾಗೆ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಓಕೆ ಬನ್ನಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾಕಪ್ಪ ಇವಳು ವಿಡಿಯೋ ಸ್ಟಾರ್ಟಿಂಗಲ್ಲೇ ರಂಗೋಲಿ ಬಿಡಿಸೋದು ತೋರಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಫ್ರೆಂಡ್ಸ್, ಇಲ್ಲೊಂದು ಸಸ್ಪೆನ್ಸ್ ಇದೆ. ಸಸ್ಪೆನ್ಸ್ ಅಂತ ಏನಿಲ್ಲ, ತಮ್ಲೈನ್ ನೋಡಿದ್ರೆ ನಿಮಗೇನೆ ಗೊತ್ತಾಗಿರುತ್ತೆ ಇವತ್ತು ಮನೆ ದೇವರ ದರ್ಶನಕ್ಕೆ ಹೋಗ್ತಿದ್ದೀವಿ ಅಂತ. ಹೌದು, ನನ್ನ ಗಂಡನ ಮನೆ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನನಗೆ ನನ್ನ ಗಂಡನೇ ಮನೆ ದೇವರಾದರೆ ನನ್ನ ಗಂಡಂಗೆ ಉಮಾಮಹೇಶ್ವರಿ ಮನೆ ದೇವರು. ಹೇಗಿದೆ ಜೋಕ್? ಹೌದು ಫ್ರೆಂಡ್ಸ್, ಲೈಫಲ್ಲಿ ಈ ಥರ ಜೋಕು ಕಾಮಿಡಿ ಅನ್ನೋದು ಇರಬೇಕು. ಅದನ್ನು ಬಿಟ್ಬಿಟ್ಟು ಸೀರಿಯಸ್ ಆಗೇ ಲೈಫ್ನ ಲೀಡ್ ಮಾಡಬಾರ್ದು. ಯಾಕಂದರೆ ನಾವು ಈ ಭೂಮಿ ಮೇಲೆ ಯಾವತ್ತೂ ಗೂಟ ಇಟ್ಕೊಂಡು ಇಲ್ಲೇ ಇರಲ್ಲ, ಯಾವತ್ತಿದ್ರೂ ಆರಡಿ ಮೂರಡಿ ಫಿಕ್ಸ್. ಅಲ್ಲಿಗೆ ಫಿಕ್ಸ್ ಆಗೋಕ್ಕೂ ಮುಂಚೆ ನಮ್ಮ ಲೈಫಲ್ಲಿ ಸ್ವಲ್ಪ ಜೋಕ್ ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿ ಲೈಫ್ನ ಜಾಲಿಯಾಗಿ ಲೀಡ್ ಮಾಡಬೇಕು. ಯಾಕಪ್ಪ ಮಾನ್ವಿ ಇವತ್ತು ಈ ಥರ ಮಾತಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ನಾನು ಇವತ್ತು ಈ ಥರ ಮಾತಾಡೋಕ್ಕೂ ಒಂದು ರೀಸನ್ ಇದೆ. ಅದು ಏನಂದರೆ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ದು ಮನೆ ಒರೆಸಿ ರಂಗೋಲಿ ಬಿಟ್ಟು ದೇವ್ರ ಪೂಜೆ ಮಾಡಿ ತುಂಬಾ ಖುಷಿ ಖುಷಿಯಾಗೇ ಮೂರು ಜನನೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ. ಬಟ್ ಅಲ್ಲಾಗಿದ್ದೇನೆ ಬೇರೆ. ಅದಾಗಿದ್ದು ನೋಡಿ ನಾವು ಈ ಸಾಯೋವರೆಗೂ ಈ ದೇವಸ್ಥಾನಕ್ಕೆ ಇನ್ನು ಬರೋದೇ ಇಲ್ಲಪ್ಪ ಅಂತ ಅಂದ್ಕೊಂಡಿದ್ದು ಉಂಟು. ಅಂಥದ್ದು ಏನಾಯಿತು ಅಂತ ಹೇಳ್ತೀನಿ, ಈ ವಿಡಿಯೋನ ಕೊನೆವರೆಗೂ ನೋಡಿ. ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಅಂದಮೇಲೆ ಫಸ್ಟು ಮನೇಲಿ ದೀಪ ಹಚ್ಚಬೇಕು. ದೀಪ ಹಚ್ಚೇನೆ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಕೈ ಮುಗಿ. ಆಯ್ ಮೋಕ್ಷಿ, ಎಲ್ಲಿಗೆ ಹೋಗ್ತಿದ್ದೀವಿ? ಅಮ್ಮಮ್ಮ ಮನೆಗಲ್ಲ, ದೇವಸ್ಥಾನ. ನನ್ನ ಹಸ್ಬೆಂಡು ಸಹ ರೆಡಿಯಾಗಿ ಬಂದರು. ನಾನು ಪೂಜೆ ಮಾಡಬೇಕಾದ್ರೆ ಮೋಕ್ಷಿನ ನೋಡಿರ್ತೀರ, ನಾನಿನ್ನೂ ಅವನನ್ನು ರೆಡಿ ಮಾಡಿರಲಿಲ್ಲ. ಕೊನೆಗೂ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ನಮ್ಮ ಪಯಣನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಗಾಡೀಲಿ ಪೆಟ್ರೋಲು ಸಹ ಇರಲಿಲ್ಲ. ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಗಾಡಿ ನಿಲ್ಲಿಸಿದ್ವಿ. ಒಂದು ಐದು ಹತ್ತು ಕಿಲೋಮೀಟ್ರ್ ಅಷ್ಟೇ ಮುಂದೆ ಬಂದಿದ್ವಿ. ಮೋಕ್ಷಿಗೆ ಅಷ್ಟರಲ್ಲಿ ಅಮ್ಮ ಕಾಲು ನೋಯ್ತಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಳ್ಳು ಹೇಳೋದಷ್ಟೇ, ಕಾಲು ನೋಯೆಲ್ಲ ಏನಿಲ್ಲ. ಅವ್ನು ಹಿಂಗೆ ಆಟ ಆಡಬೇಕಲ್ಲ, ಜಾಗ ಫ್ರೀಯಾಗಿರುತ್ತಲ್ಲ, ಆಟ ಆಡಬೇಕಲ್ಲ, ಅದಕ್ಕೆ ಹಂಗಂತ ಹೇಳ್ತಾನೆ ಅಷ್ಟೇ. ತುಮಕೂರಿಂದ ಕುಣಿಗಲ್ಗೆ ಹೋಗೋ ಮಧ್ಯದಲ್ಲಿ ಈ ಕೆರೆ ಸಿಗುತ್ತೆ, ತುಂಬಾ ದೊಡ್ಡ ಕೆರೆ. ನೋಡೋಣ, ಕಮೆಂಟ್ ಹಾಕಿ ಇದು ಯಾವ ಕೆರೆ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಗೆಸ್ ಮಾಡಿ ಸರಿಯಾಗಿ ಕಮೆಂಟ್ ಹಾಕ್ತೀರಾ ಅಂತ ನೋಡೋಣ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದಮೇಲೆ ಪೂಜೆ ಸಾಮಾನು ಬೇಕೇ ಬೇಕು. ಅದಕ್ಕೆ ಪೂಜೆ ಸಾಮಾನು ತಗೊಳ್ಳೋಣ ಅಂತ ಮಾರ್ಕೆಟಿಗೆ ಹೋದ್ವಿ. ಮನೆಯಿಂದನೇ ನಾನು ಎರಡು ತೆಂಗಿನಕಾಯಿನ ತಗೊಂಡೋಗಿದ್ದೆ, ದುಡ್ಡು ಕೊಟ್ಟು ಯಾರು ತಗೊತಾರೆ ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಮನೆಯವ್ರು ಮನೆಯಿಂದ ತಗೊಂಡಿರೋ ತೆಂಗಿನಕಾಯಿ ಬೇಡ, ಅಲ್ಲೇ ತಗೋ ಅಂತ ಹೇಳಿದ್ರು. ತೆಂಗಿನ ಮರ ಇರೋರು ಅಂದರೆ ತೆಂಗಿನಕಾಯಿ ಬೆಳೆದಿರೋರು ದುಡ್ಡು ಕೊಟ್ಟು ತೆಂಗಿನಕಾಯಿ ತಗೋಬೇಕು ಅಂತ ಅಂದರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆದರೂ ದೇವ್ರಿಗಲ್ವ ಅಂತ ಹೇಳ್ಬಿಟ್ಟು ತೊಗೊಂಡೆ. ನಾವು ರೆಡಿಯಾಗಿ ಹೋಗಿದ್ದೆ ಸ್ವಲ್ಪ ಲೇಟಾಗಿತ್ತು, ಅದಕ್ಕೆ ಮನೆಯಲ್ಲಿ ಏನು ತಿಂಡಿ ಮಾಡ್ಕೊಂಡಿರಲಿಲ್ಲ. ಹೋಗ್ತಾನೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ಇನ್ನು ಇದು ಕುಣಿಗಲ್ ಹತ್ತತ್ರ ಸಿಗೋವಂಥ ಹೋಟೆಲು. ಇವನು ಮೋಕ್ಷಿ ಆಚೆ ಚಾಕ್ಲೇಟ್ ನೋಡಿದ ತಕ್ಷಣ ತಿಂಡಿಗೂ ಮೊದಲೇ ಚಾಕ್ಲೇಟ್ ಕೇಳ್ತಾನೆ. ಆಮೇಲೆ ಅವನನ್ನು ಸಮಾಧಾನ ಮಾಡ್ಕೊಂಡು ಒಳಗಡೆ ಕರ್ಕೊಂಡೋಗಿ ಕೂರಿಸ್ಕೊಂಡೆ. ಆದರೂ ಅವ್ನಿಗೆ ಒಳಗಡೆ ಬರೋ ಮೂಡೇ ಇರಲಿಲ್ಲ ಅವನಿಗೆ. ಚಾಕ್ಲೇಟ್ ಬೇಕು ಅಂದರೆ ಬೇಕು ಅಂತಲೇ ಅಪ್ಸೆಟಾಗಿ ಒಳಗಡೆ ಬಂದ. ಇನ್ನು ನಾವು ಆಚೆ ಏನಾದರೂ ಹೋದರೆ ಆಚೆ ಸಿಗೋಂಥ ನೀರನ್ನ ಕುಡಿಯೋಲ್ಲ. ಇನ್ನು ನಾನು ತಣ್ಣೀರು ಫಸ್ಟ್ ಆಫ್ ಆಲ್ ಕುಡಿಯೋದೇ ಇಲ್ಲ. ಅದಕ್ಕೆ ನಾನು ಇಬ್ಬರು, ನನಗೂ ಮತ್ತು ಮೋಕ್ಷಿಗೂ ಇಬ್ಬರಿಗೂ ವಾಟ್ರ್ ಬಾಟ್ಲು ಕ್ಯಾರಿ ಮಾಡಿಬಿಡ್ತೀನಿ. ನಾನು ಸೆಟ್ ದೋಸೆ ತಗೊಂಡೆ. ಸೆಟ್ ದೋಸೆ ತುಂಬಾ ಸಾಫ್ಟಾಗಿತ್ತು ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಅವ್ನು ಮೋಕ್ಷಿ ನೋಡಿ ಆಹಾ ಅಂತ ಸ್ಮೆಲ್ ಹೆಂಗೆ ತೊಗೊತಾ ಇದ್ದಾನೆ. ಇನ್ನು ಮೋಕ್ಷಿ ಅಂತೂ ಅಂತ ಕುತ್ಕೊಂಡು ತಿನ್ನೋ ತಿನ್ನೋದೇ ಇಲ್ಲ ಅವನು, ಹಂಗೆ ಓಡಾಡ್ಕೊಂಡೇ ತಿನ್ನೋದವನು. ಅಪ್ಪ ಹೇಗೋ ಹೊಟ್ಟೆ ತುಂಬಿದ್ರೆ ಸಾಕು ಅಂದ್ಬಿಟ್ಟು ನಾನು ತಿನ್ನಿಸ್ತೀನಿ ಸುಮ್ಮನೆ. ಇನ್ನು ಉಮೇಶ್ ಅವ್ರಿಗೆ ಸೆಟ್ ದೋಸೆ ಅವೆಲ್ಲ ಇಷ್ಟ ಆಗಲ್ಲ, ದೋಸೆಗಳೇ ಇಷ್ಟ ಆಗಲ್ಲ. ಆದರೂ ಅಲ್ಲಿ ಏನೋ ಬೆಣ್ಣೆ ದೋಸೆ ಅಂತ ತೊಗೊಂಡ್ರು. ಆ ದೋಸೆ ಮೇಲ್ಗಡೆ ಬೆಣ್ಣೆ ಹಾಕ್ಕೊಟ್ಟಿದ್ರು. ಆಹಾ, ಸೂಪರಾಗಿತ್ತು ದೋಸೆ ಮಾತ್ರ. ನಾವು ಇವಾಗ ಹೋಗ್ತಾ ಇರೋ ದೇವಸ್ಥಾನ ಬಂದು ಕುಣಿಗಲ್ಲಿಂದ ಅಮೃತೂರ್ಗೆ ಹೋಗೋ ಹೋಗೋ ದಾರಿಲಿ ಮಧ್ಯದಲ್ಲಿ ಸಿಗುತ್ತೆ. ಆ ದೇವಸ್ಥಾನದ ಊರಿನ ಹೆಸರು ಬಂದು ಒಳಗುಂದ ಅಂತ ಹೇಳಿ, ಕುಣಿಗಲ್ ತಾಲೂಕು ಅಮೃತೂರು ಹೋಬ್ಳಿ. ಇನ್ನು ತುಮಕೂರಿಂದ ಅರೌಂಡ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಆಗ್ಬೋದು ದೇವಸ್ಥಾನ. ಮೋಕ್ಷಿ ಯಾಕೋ ಫುಲ್ ಡಲ್ಲಾಗಿ ಕೂತಿದ್ದ, ಅದಕ್ಕೆ ಮಧ್ಯದಲ್ಲಿ ಮಾತಾಡಿಸ್ತಿದ್ದೆ. ನಾನು ಮದುವೆ ಆದಮೇಲೆ ಈ ದೇವಸ್ಥಾನಕ್ಕೆ ಎರಡು ಇದು ಮೂರನೇ ಸಲ ಹೋಗ್ತಾ ಇರೋದು. ಫಸ್ಟು ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಮಂದೇವ್ರಿಗೆ ಹೋದ್ವಿ. ಸೆಕೆಂಡ್ ಟೈಮ್ ಮೋಕ್ಷಿಗೆ ಮುಡಿ ಕೊಡಬೇಕು ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಅವಾಗ ಒಂದು ಸಲ ಹೋಗಿದ್ದೆ. ಇನ್ನು ಇದು ಮೂರನೇ ಸಲ ಹೋಗ್ತಿರೋದು. ಬಟ್ ಮೂರು ಎರಡು ಸಲ ಹೋದಾಗ್ಲೂ ಈ ವ್ಯೂ ಪಾಯಿಂಟ್ ನಾವು ನೋಡಿರಲಿಲ್ಲ. ಅದಕ್ಕೆ ಇಲ್ಲಿ ಚೆನ್ನಾಗಿದೆ, ಇವತ್ತು ಈ ಸಲ ಈ ರೋಡಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಈ ರೋಡಲ್ಲಿ ಕರ್ಕೊಂಬಂದರು. ಅಂತೂ ಇಂತೂ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ದೇವಸ್ಥಾನಕ್ಕೆ ಎಂಟ್ರಿ ಆದ ತಕ್ಷಣ ನಮಗೆ ಏನಕ್ಕೆ ಈ ಥರ ಡೆಕೋರೇಷನ್ ಮಾಡಿದ್ದಾರೆ, ಮೇ ಬಿ ಮದುವೆ ಏನಾದರೂ ಆಗ್ತಿರ್ಬೋದೇನೋ ಅಂತ ಅಂದ್ಕೊತಿದ್ವಿ. ಬಟ್ ಅಲ್ಲಿ ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಇಲ್ಲಿ ಯಾವುದೂ ಮದುವೆ ನಡೀತಿಲ್ಲ ಅಂತ ಹೇಳಿ. ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಈ ದೇವಸ್ಥಾನದ ಹೆಸರು ಬಂದು ಉಮಾಮಹೇಶ್ವರಿ ಅಂತ ಹೇಳಿ. ನಾವು ದೇವಸ್ಥಾನದೊಳಗಡೆ ಎಂಟ್ರಿ ಕೊಟ್ವಿ. ನೋಡಿ ಅಲ್ಲೇ ತೋರಿಸ್ತಿದೆ, ಕಾಣಿಸ್ತಿದೆ ಶ್ರೀ ಉಮಾಮಹೇಶ್ವರಿ ಅಂತ ಹೇಳಿ.
ಇನ್ನು ನಾನು ಪೂಜೆ ಸಾಮಾನೆಲ್ಲ ತಗೊಂಡೋಗಿದ್ನಲ್ಲ, ಹಂಗೇನೆ ಒಂದು ತಟ್ಟೆನೂ ಸಹ ತಗೊಂಡೋಗಿದ್ದೆ. ಅಲ್ಲಿ ಬ್ಯಾಗಲ್ಲಿ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ತಟ್ಟೆಗೆ ಹಣ್ಣು ಕಾಯಿ ಹೂವು ಎಲ್ಲ ಜೋಡಿಸ್ಕೊತಾ ಇದ್ದೆ. ಸೀರೆನೂ ಸಹ ತಗೊಂಡೋಗಿದ್ದೆ. ಸೀರೆ ಮಡ್ಲಕ್ಕಿ ಕೊಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ಸೀರೆನೂ ಸಹ ತಗೊಂಡೋಗಿದ್ದೆ. ಮೋಕ್ಷಿ ಎಲ್ಲಿ ಜಾಗ ಕಾಣಿಸಿದ್ರು ಅವ್ನ್ದು ಇದೇ ಆಟ, ಸುಮ್ಮನೆ ಆಟ ಆಡೋದು. ನನಗೆ ಎಲ್ಲ ಇಟ್ಟೆ, ಬಟ್ ಬಳೆನೇ ಇಟ್ಟಿರಲಿಲ್ಲ ಆ ತಟ್ಟೆಲಿ. ನಾವು ದೇವಸ್ಥಾನಕ್ಕೆ ಹೋಗಿದ್ದ ದಿನ ಅಮಾವಾಸ್ಯೆ ಅವತ್ತು. ಅವತ್ತು ಆ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾಯಿದ್ರು ಮತ್ತು ಹೋಮನೂ ಸಹ ಸುಡ್ತಾಯಿದ್ರು. ನಮ್ಗೆ ಖುಷಿ ಆಯಿತು, ಎಂಥ ದಿನ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ನಾನು ಯಾವತ್ತೂ ನೋಡಿರಲಿಲ್ಲ ಅಡ್ಡೆ ದೇವರೆಲ್ಲ, ನೋಡೇ ನೋಡೇ ಇರಲಿಲ್ಲ ನಾನು. ಎರಡು ಸಲ ಹೋಗಿದ್ದೆ, ಎರಡು ಸಲನೂ ಮಾಮೂಲಿ ಅದೇ ಗರ್ಭಗುಡಿ ಇರುತ್ತಲ್ಲ, ಆ ಗರ್ಭಗುಡಿಗೆ ಪೂಜೆ ಮಾಡಿಸ್ಕೊಂಬಂದಿದ್ದಷ್ಟೇ. ಬಟ್ ಈ ಥರ ಎಲ್ಲ ನಾನು ನಮ್ಮ ಮನೆದೇವ್ರ ದೇವಸ್ಥಾನದಲ್ಲಿ ಯಾವತ್ತೂ ನೋಡಿರಲಿಲ್ಲ. ಖುಷಿ ಆಯಿತು, ಹೆಂಗೋ ಒಳ್ಳೆ ದಿನ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಇನ್ನು ಇದು ಬ್ಯಾನರ್ ಬಂದು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ತಿದ್ದಾರಂತೆ. ಸೊ ಅದಕ್ಕೋಸ್ಕರ ಅಕೌಂಟ್ ನಂಬರೆಲ್ಲ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿದ್ದಾರಂತೆ. ಅವತ್ತು ನಾವು ಹೋಗಿದ್ದೀನಿ, ಎಷ್ಟೊಂದು ಫಂಕ್ಷನ್ ಮಾಡ್ತಿದ್ರು ಗೊತ್ತಾ? ಲಕ್ಷ ದೀಪೋತ್ಸವ ಇತ್ತು, ಹೋಮ ಸುಡ್ತಾಯಿದ್ರು, ಅಡ್ಡೆ ದೇವ್ರು ಆಚೆ ತೆಗೆದಿದ್ರು, ಇನ್ನು ಇನ್ನು ಕನ್ನಡ ರಾಜ್ಯೋತ್ಸವನೂ ಸಹ ಮಾಡ್ತಾಯಿದ್ರು. ಮತ್ತು ಅವತ್ತಿನ ದಿನವೇ ಯಾರ್ದೋ ಒಬ್ರದ್ದು ಅಲ್ಲಿ ಒಬ್ರದ್ದು ಬರ್ತಡೇ ನಡೀತಾ ಇತ್ತು. ಬರ್ತಡೇದು ಯಾವುದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ ನಾನು, ಕನ್ನಡ ರಾಜ್ಯೋತ್ಸವದೊಂದು ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ತಗೊಂಡೆ. ಮಕ್ಕಳೂ ಸಹ ಅಲ್ಲಿ ಸ್ಕೂಲ್ ಮಕ್ಕಳಿಗೆಲ್ಲ ಹಾಡು ಹೇಳೋಕೆ ಹೇಳಿದ್ರು ಅನಿಸುತ್ತೆ, ಅವರು ಸಹ ಹಾಡು ಹೇಳ್ತಿದ್ರು. ಬಟ್ ಅದೆಲ್ಲ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಯಾವುದೂ ರೆಕಾರ್ಡ್ ಮಾಡಲಿಲ್ಲ. ಮೋಕ್ಷಿ ಅಲ್ಲಿ ಸಾಂಗೆಲ್ಲ ಹಾಕಿದ್ರು, ಮೈಕ್ ಹಾಕಿದ್ರಲ್ಲ, ಸಾಂಗೆಲ್ಲ ಹಾಕಿದ್ರಲ್ಲ, ಅದಕ್ಕೆ ಆ ಥರ Dance ಮಾಡ್ತಿದ್ದ. ಇಷ್ಟೆಲ್ಲ ಖುಷಿ ಖುಷಿಯಾಗಿದ್ದು ನನ್ನ ಮಗ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಕಣ್ಣೀರಾಗ್ತಾ ಎಷ್ಟು ಬಡ್ಕೊಂಡಾಗುತ್ತಾ. ಹೇಳ್ತೀನಿ ಯಾಕೆ ಅಂತ ವೀಡಿಯೋನ ಕೊನೆವರೆಗೂ ನೋಡಿ.
ಮೋಕ್ಷಿ, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೋ, ಮುಟ್ಟಿ ನಮಸ್ಕಾರ ಮಾಡ್ಕೋ.
ಇನ್ನು ಈ ದೇವಸ್ಥಾನದ ಹೆಸರು ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ನಮ್ಮ ಮನೆ ದೇವ್ರಿಗೆ ಎರಡು ಮನೆ ದೇವ್ರ ದೇವಸ್ಥಾನನೂ ಒಂದೇ ಊರಲ್ಲಿದೆ. ಒಳಗುಂದ ಅನ್ನೋ ಊರಲ್ಲೇ ಎರಡು ಮನೆ ದೇವ್ರ ದೇವಸ್ಥಾನನೂ ಇದೆ. ಹೆಂಗೋ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೋದ್ವಿ. ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಅಲ್ವಾ ಮನೆದೇವ್ರ ದರ್ಶ್ ದರ್ಶನ ಮಾಡಿದ್ರೆ. ಅವತ್ತು ನಮ್ಗೆ ಹಂಗೇನೆ ಅನಿಸಿದ್ದು, ಏನೋ ಒಂಥರ ಖುಷಿ ಆಯಿತು, ನೆಮ್ಮದಿ ಅಂತ ಅನ್ನಿಸ್ತು. ಈ ಈ ಥರ ಸ್ವಾಮಿಗಳ್ದೆಲ್ಲ ನೋಡಿದ್ರೆ ಮೋಕ್ಷಿ ತುಂಬಾ ಹೆದರ್ಕೊತಾನೆ. ಅವತ್ತು ಅಷ್ಟೇ, ಅಲ್ಲಿ ಹತ್ರನೇ ಹೋಗಲಿಲ್ಲ ಅವನು.
ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಸಿರ್ಲಿಲ್ಲ, ತುಂಬ ಜನ ಇದ್ದರು ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಇನ್ನು ಅಲ್ಲಿಂದ ಬರೋಷ್ಟರಲ್ಲಿ ಜನನೂ ಸ್ವಲ್ಪ ಕಮ್ಮಿ ಆಗಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡಿಸ್ತಾ ಇದ್ವಿ. ಇದೇ ಗರ್ಭಗುಡಿಯಲ್ಲಿರೋ ದೇವರು. ಅಲ್ಲಿ ಡೆಕೋರೇಷನ್ ಮಾಡಿಸಿದ ಹೂವೆಲ್ಲ ಇತ್ತಲ್ಲ, ಹೂವೊಂದು ಕೆಳಗಡೆ ಬಿದ್ದಿತ್ತು ಅಂದ್ಬಿಟ್ಟು ಎತ್ಕೊಬಂದು ಮೋಕ್ಷಿ ಪ್ರಪೋಸ್ ಮಾಡ್ತಿದ್ದ ನನಗೆ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದೆ, ಈ ದೇವಸ್ಥಾನಕ್ಕೆ ಮತ್ತೆ ಇನ್ನು ಸಾಯೋವರೆಗೂ ಬರಲ್ಲಪ್ಪ ಅಂತ ಅಂದ್ಕೊಂಡೆ ಅಂತ. ಯಾಕಂದರೆ ಮೋಕ್ಷಿ ಅಲ್ಲಿ ಕೆಂಡ್ಕೊಂಡ ಹಾಕಿರ್ತಾರಲ್ಲ, ಅದರೊಳಗಡೆ ಹೋಗಿ ಬಿದ್ದು ಮುಖಕ್ಕೆ ಕೈಗೆಲ್ಲ ಈ ಥರ ಎಲ್ಲ ಗಾಯ ಮಾಡ್ಕೊಂಡ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮೂರು ಜನನೂ ಎಷ್ಟು ಖುಷಿ ಖುಷಿಯಾಗಿ ಹೋದ್ವೋ ಅಷ್ಟೇ ಕಣ್ಣೀರು ಹಾಕ್ಕೊಂಡು ವಾಪಸ್ ಬಂದ್ವಿ. ತುಂಬಾ ಬೇಜಾರಾಯಿತು ನಮಗಂತೂ. ನೆಮ್ಮದಿ ಸಿಗಲಿ ಅಂತ ಮಂದೇವ್ರಿಗೆ ಹೋದರೆ ಮಂದೇವ್ರ ದೇವಸ್ಥಾನದಲ್ಲೇ ಈಗೆಲ್ಲ ಆಯ್ತಲ್ಲಪ್ಪ ಅಂತ ಸಖತ್ ಬೇಜಾರಾಯಿತು. ಅಲ್ಲಿ ಕೆಂಡ್ಕೊಂಡು ಹಾಕಿರೋ ವಿಷಯನೇ ನಮಗೆ ಗೊತ್ತಿರಲಿಲ್ಲ. ಅದು ಮೇ ಬಿ ನೆನ್ನೆನೋ ಇಲ್ಲ ಬೆಳಗ್ಗೆನೇ ಹಾಕಿದ್ರು ಅಂತ ಅನಿಸುತ್ತೆ. ಅದ್ರ ಮೇಲೆ ಮಣ್ಣೆಲ್ಲ ಹಾಕ್ಬಿಟ್ಟಿದ್ರು, ನಮಗೆ ಗೊತ್ತಿರಲಿಲ್ಲ. ಈ ಪೂಜೆ ಎಲ್ಲ ಆಗಿತ್ತು ಲಾಸ್ಟಲ್ಲಿ, ಇನ್ನೇನು ಬೈಕ್ ಹತ್ಬೇಕಿತ್ತು. ಅವ್ರು ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋದಾಗಿಂದನೂ ಎತ್ಕೊಂಡಿದ್ದವರು ಒಂದೇ ಒಂದು ನಿಮಿಷ ಕೆಳಗಡೆ ಬಿಟ್ಟಿರಲಿಲ್ಲ ಮೋಕ್ಷಿನ. ಜನ ಜಾಸ್ತಿ ಇದ್ದಾರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪ ಎತ್ಕೊಂಡೇ ಇದ್ದರು. ಬೈಕ್ ಹತ್ಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು ಅದು ಕೈ ಹಿಡ್ಕೊಂಡೇ ಬೈಕ್ ಏನೋ ಈಗ ಮಾಡ್ತಾಯಿದ್ರು. ಇವನು ಮೋಕ್ಷಿ ಏನು ಮಾಡ್ದ, ಕೈ ಬಿಡಪ್ಪ ನಾನು ಇರ್ತೀನಿ ಅಂದ್ಬಿಟ್ಟು ಕೈ ಬಿಡಿಸ್ಕೊಂಡು ಅವ್ನ ಪಾಡಿಗೆ ಅವ್ನು ಹೊರಟೋಗಿದ್ದ ಆ ಕಡೆ. ನಮಗೂ ಗೊತ್ತಿರಲಿಲ್ವಲ್ಲ ಕೆಂಡ್ಕೊಂಡು ಹಾಕಿದ್ದಾರೆ ಅಂತ ಆಟ ಆಡ್ತಾನೆ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಎಡಗಿ ಕೆಂಡ ಕೆಂಡದೊಳಗಡೆ ಬಿದ್ದಿದ್ದು ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಬ್ಯಾಡ್ ಟೈಮ್ ಅನ್ಕೋಬೇಕಷ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you all.